ನೀವು ಯಾವಾಗಾದ್ರು ನೋಟಿಸ್ ಮಾಡಿದ್ದೀರಾ, ರಿಪೀಟೆಡ್ ನಂಬರ್ಸ್ ಕಾಣ್ತಾ ಇರುತ್ತೆ, ಇಲ್ಲ ಬಟರ್ಫ್ಲೈಸ್ ಕಾಣ್ತಾ ಇರುತ್ತೆ. ಇದೆಲ್ಲ ನಿಮ್ಮ ಜೀವನದಲ್ಲಿ ಏನಾದ್ರು ಆಗ್ತಾ ಇದೆ ಅಂತಂದ್ರೆ ಇದು ಯೂನಿವರ್ಸ್ ನಿಮಗೆ ಸೈನ್ಸ್ ಕಳಿಸ್ತಾ ಇದೆ, ಕಮ್ಯುನಿಕೇಟ್ ಮಾಡ್ತಾ ಇದೆ ನಿಮ್ಮ ಜೊತೆಗೆ. ನಿಮಗೆ ಅನ್ಸಿದ್ಯಾ ಯಾವಾಗ ಇದಕ್ಕೆಲ್ಲ ಏನಾದರೂ ಮೀನಿಂಗ್ ಇದೆಯಾ ಅಂತ? ಖಂಡಿತವಾಗ್ಲೂ ಇದೆ. ನಿಜ ಹೇಳಬೇಕು ಅಂದರೆ ಆ ಯೂನಿವರ್ಸು ನಮ್ಮ ಜೊತೆಗೆ ಯಾವಾಗಲೂ ಕಮ್ಯುನಿಕೇಟ್ ಮಾಡ್ತಾ ಇರತ್ತೆ. ಆದರೆ ನಾವೇನೇ ಎಷ್ಟು ಆಕ್ಯುಪೈ ಆಗಿಬಿಟ್ಟಿರ್ತೀವಿ ಅಂತಂದರೆ ಆ ಸೈನ್ಸನ್ನೆಲ್ಲ ನೋಡೋದೇ ಇಲ್ಲ. ಎಕ್ಸಾಕ್ಟ್ಲಿ ಏನು ಮಾಡಬೇಕು ಈ ಸೈನ್ಸ್ ನಿಮಗೆ ಕಾಣಿಸಿದಾಗ, ಈ ವಿಡಿಯೋ ನಿಮಗೇನಾದರೂ ಸಿಕ್ಕಿದೆ ಅಂತಂದರೆ ಇದು ಒನ್ ಆಫ್ the sign ಯೂನಿವರ್ಸಿಂದ ನೀವು ರೈಟ್ ಡೈರೆಕ್ಷನಲ್ಲಿದ್ದೀರಾ, ರೈಟ್ ಪಾತಲ್ಲಿದ್ದೀರಾ, ಈ ಗೈಡೆನ್ಸು ತಗೊಳ್ಳಿ ಅಂತ ಹೇಳಿ. ಸೊ ಆ ಯೂನಿವರ್ಸು, ಸೋರ್ಸು ಅಥವಾ ಹೈಯರ್ ಸೆಲ್ಫು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದು ಎನರ್ಜಿ ಮೂಲಕ, ಇಲ್ಲಾಂದರೆ ಸಿಂಕ್ರೋನಸಿಟಿ ಮೂಲಕ, ಮತ್ತು ಸಿಂಬಲ್ಸ್ ಮೂಲಕ. ನೀವು ಯಾವಾಗ ಅಲೈನ್ ಆಗಿರ್ತೀರಾ ಆವಾಗ ಈ ಸೈನ್ಸ್ಗಳನ್ನ, ಈ ಸಿಂಬಲ್ಸ್ಗಳನ್ನ ನೋಡೋಕ್ಕೆ ಶುರು ಮಾಡ್ತೀರಾ. ಮತ್ತು ಇದು ಪರ್ಟಿಕ್ಯುಲರ್ ಆಗಿ ನಿಮಗೆ ಮಾತ್ರನೇ ಇರುತ್ತೆ. ಯಾವಾಗಲೂ ಯೂನಿವರ್ಸ್ ನಿಮ್ಮನ್ನು ಗೈಡ್ ಮಾಡ್ತಾ ಇರುತ್ತೆ. ಎಷ್ಟು ಜಾಸ್ತಿ ನೀವು ಅದ್ರ ಕಡೆ ಗಮನ ಕೊಡ್ತೀರಾ ಅಷ್ಟು ಈಸಿ ಆಗುತ್ತೆ ನಿಮಗೆ ಗೈಡೆನ್ಸ್ ತಗೊಳ್ಳೋದಕ್ಕೆ, ಆ ಯೂನಿವರ್ಸಿಂದ ಕೇಳಿಸ್ಕೊಳ್ಳೋದಕ್ಕೆ, ಆ ಸೈನ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ನೀವೇನಾದರೂ ರಿಪೀಟಿಂಗ್ ನಂಬರ್ಸ್ ನೋಡ್ತಾ ಇದ್ದೀರಾ, one one one, two two two, four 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 ಅಂತ, ಅದು ಬರೀ ನಂಬರ್ಗಳಲ್ಲ, ಏಂಜಲ್ಸು ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಒನ್ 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 ನೀವೇನಾದ್ರು ನೋಡ್ತಾ ಇದ್ದೀರಾ ಅಂತಂದ್ರೆ ಅದು ನ್ಯೂ ಬಿಗಿನಿಂಗ್ಸ್ ಅಂತ, ನಿಮ್ಮ ಜೀವನದಲ್ಲಿ ಏನೋ ಹೊಸಾದ್ ಒಂದು ಶುರು ಆಗ್ತಾ ಇದೆ ಅಂತ. ಅದೇ ನೀವೇನಾದ್ರು ಟೂ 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 ನೋಡ್ತಾ ಇದ್ದೀರಾ ಅಂತಂದ್ರೆ ನೀವು ಅಲೈನ್ ಆಗಿದೆ ಆ ಹೈಯರ್ ಸೆಲ್ಫ್ ಜೊತೆಗೆ, ಆ ಯೂನಿವರ್ಸ್ ಜೊತೆಗೆ ಟ್ರಸ್ಟ್ ಮಾಡಿ ನೀವು ಹೋಗ್ತಾ ಇರೋ ದಾರಿ ಕರೆಕ್ಟ್ ಆಗಿದೆ ಅಂತ. ಅದೇ ನೀವೇನಾದ್ರು ಫೋರ್ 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 ನೋಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮನ್ನ ಯೂನಿವರ್ಸು ಯಾವುದೋ ಒಂದು ವಿಷಯದಿಂದ ಪ್ರೊಟೆಕ್ಟ್ ಮಾಡ್ತಾ ಇದೆ ಅಂತ ಅರ್ಥ. ಇನ್ನೂ ಜಾಸ್ತಿ ಏಂಜಲ್ಸ್ ನಂಬರ್ಸ್ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು ಅಂತ ಇದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸುಮಾರು ವಿಡಿಯೋಸ್ಗಳಿದೆ ಏಂಜಲ್ ನಂಬರ್ ಬಗ್ಗೆ. ಸೊ ಅದನ್ನ ನೀವು ವಾಚ್ ಮಾಡ್ಬೋದು. ನೀವು ಏಂಜಲ್ಸ್ ನಂಬರ್ಸ್ ನೋಡಿದ ತಕ್ಷಣ ಅದನ್ನ ಅಯ್ಯೋ ಏನೋ ಇದು ಅಂತ ಅಂದ್ಬಿಟ್ಟು ಬಿಟ್ಬಿಡ್ಬೇಡಿ, ಪಾಸ್ ಮಾಡಿ, ಆಮೇಲಿಂದ ಕಣ್ಣು ಮುಚ್ಕೊಂಡು ಕ್ವೆಶನ್ ಕೇಳಿ, ಏನ್ ನಾನು ಯೋಚನೆ ಮಾಡ್ತಾ ಇದ್ದೆ ಇವಾಗ, ಸೊ ಅದ್ರ ಮೂಲಕ ನಿಮಗೆ ಆನ್ಸರ್ ಸಿಕ್ಕಿದೆ. ಯಾವ್ದಾದ್ರೂ ಒಂದು ಹಾಡು ಕೇಳಿಸ್ಕೊಂಡು ಅಯ್ಯೋ ಈ ಹಾಡು ನನಗೋಸ್ಕರನೇ ಬರ್ದಂಗಿದೆಯಲ್ಲ ಅಂತ ನಿಮ್ಗೆ ಯಾವತ್ತಾರು ಅನ್ಸಿದ್ಯಾ? ಅಥವಾ ಯಾರೋ ಒಬ್ರು ಸ್ಟ್ರೇಂಜರ್ ನಿಮಗೆ ಗೊತ್ತಿಲ್ಲದೆ ಇರೋರು ಯಾವುದೋ ಒಂದು ವಿಷಯ ನೀವೇನ್ ಅನ್ಕೊಳ್ತಾ ಇದ್ರಿ ಅದ್ರ ಬಗ್ಗೆ ಮಾತಾಡ್ತಾರೆ. ಅದು ಡಿವೈನ್ ಟೈಮಿಂಗ್ಸು ನಿಮಗೆ ನಾರ್ಮಲ್ ಆಗಿರೋ ಒಂದು ಮೂಮೆಂಟ್ಸ್ ಅಲ್ಲಿ ನಿಮಗೆ ಆನ್ಸರ್ ಕೊಟ್ಟಿರೋದು ಆ ಯೂನಿವರ್ಸು. ಕೆಲವು ಸಲ ಏನಾಗುತ್ತೆ, ನೀವು ಅನ್ಕೊಂಡಿದ್ದು ಅದು ನಡೆಯೋದೇ ಇಲ್ಲ, ಅದು ನಿಮಗೆ ಯಾವುದೋ ಅಡಚಣೆಗಳು ಬರಕ್ ಶುರುವಾಗತ್ತೆ. ಪದೇ ಪದೇ ಆ ಯೂನಿವರ್ಸು ನಿಮ್ಮನ್ನ ಪ್ರೊಟೆಕ್ಟ್ ಮಾಡಕ್ಕೆ ಅಂತ ನೀವು ಅನ್ಕೊಂಡಿರೋದನ್ನ ನಿಲ್ಲಿಸ್ತಾ ಹೋಗುತ್ತೆ. ಏನೋ ಬ್ಲಾಕೇಜಸ್ ತಗೊಂಡ್ ಬರೋದು, ಅದು ಡಿಲೇ ಮಾಡ್ತಾ ಇರೋದು, ಆಗದೆ ಇರೋದು, ನಿಮ್ಗೆ ಆನ್ಸರ್ ಶುರುವಾಗತ್ತೆ, ಅಯ್ಯೋ ಎಲ್ಲೂ ಮುಂದಕ್ಕೆ ನಾನು ಹೋಗ್ತಾನೆ ಇಲ್ವಲ್ಲಪ್ಪ ಅಂತ.
ಆವಾಗ ಅರ್ಥ ಮಾಡ್ಕೊಳ್ಳಿ, ಯೂನಿವರ್ಸು ನಿಮಗೆ ಹೇಳ್ತಾ ಇದೆ ಈ ದಾರಿ ಸರಿಯಲ್ಲ, ಬೇರೆ ಡೈರೆಕ್ಷನ್ ತಗೋ ಅಂತ. ಇಲ್ಲ ನೀವು ಫೋರ್ಸಿಬ್ಲಿ ಅದೇ ಡೈರೆಕ್ಷನಲ್ಲಿ ಹೋಗ್ತೀರಾ ಅಂತಂದರೆ ಆ ಯೂನಿವರ್ಸು ನಿಮಗೆ ಕಷ್ಟದ ರೀತಿನಲ್ಲಿ ಅದನ್ನು ಸ್ಟಾಪ್ ಮಾಡಿಸುತ್ತೆ. ಸೊ ನಿಮಗೇನಾದ್ರು ಇಂಟ್ಯೂಷನ್ ಬರ್ತಾ ಇದೆಯಾ, ಓ ಇದು ಮಾಡಬೇಡ ಅಂತ ಹೇಳಿ ನಿಮ್ಮ ಗಟ್ ಫೀಲಿಂಗ್ ಹೇಳ್ತಾ ಇದೆಯಾ? ಸೊ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ತಿಳ್ಕೊಂಡಾಗ ಹೊಟ್ಟೆಲ್ಲ ಒಂಥರ ಗುಡುಗುಡು ಆಗ್ತಾ ಇದೆ, ಒಂಥರ ಹೆದರಿಕೆ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ರೆ ಅದು ನಿಮ್ಮ ಇಂಟ್ಯೂಷನ್ ನಿಮಗೆ ಹೇಳ್ತಾ ಇದೆ, ಖಂಡಿತವಾಗ್ಲೂ ಇದನ್ನ ಮಾಡಬೇಡ, ಇದು ನಿನಗೆ ಸರಿಯಾದ ದಾರಿ ಅಲ್ಲ ಅಂತ. ಇಂಟ್ಯೂಷನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ವಾಚ್ ಮಾಡಿ ಹೇಗೆ ನಿಮ್ಮ ಇಂಟ್ಯೂಷನ್ನ ಇನ್ನೂ ಸ್ಟ್ರಾಂಗ್ ಮಾಡ್ಕೊಳ್ಬೋದು ಅನ್ನೋದು ಗೈಡ್ಲೈನ್ ಸಿಕ್ಕತ್ತೆ ನಿಮಗೆ. ಸೊ ಆ ಸಣ್ಣ ಧ್ವನಿ ನಿಮಗೇನು ಹೇಳ್ತಾ ಇದೆ ಅದನ್ನ ಟ್ರಸ್ಟ್ ಮಾಡಿ, ಅದು ನಿಮ್ಮ ಜೀವನಾನ ಗೈಡ್ ಮಾಡ್ತಾ ಇದೆ. ಸೊ ನಿಮಗೆ ಕನ್ಸುಗಳ ಮೂಲಕ ನಿಮ್ಮ ಸಬ್ ಕಾನ್ಷಿಯಸ್ಸು, ನಿಮ್ಮ ಸ್ಪಿರಿಟ್ಸು ನಿಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡ್ತಾ ಇರೋದು. ಆ ಸಿಂಬಲ್ಸ್ಗೆ, ಆ ಜನಗಳಿಗೆ, ಆ ಫೀಲಿಂಗ್ಸ್ಗೆ ರಿಪೀಟೆಡ್ ಆಗಿ ಬರ್ತಾ ಇದೆ ಅಂತಂದ್ರೆ ಅದ್ರ ಕಡೆ ಗಮನ ಕೊಡಿ. ಅದು ನಿಮ್ಮ ಸೋಲ್ ಲೆವೆಲ್ಲಿಗೆ ಇರೋ ಅಂಥ ಮೆಸೇಜಸ್ಗಳನ್ನ ಕಳಿಸ್ತಾ ಇರುತ್ತೆ. ಯಾವುದಾದ್ರೂ ಒಂದು ರ್ಯಾಂಡಮ್ ಆಗಿ ಒಂದು ಐಡಿಯಾ ಬಂದ್ಬಿಡುತ್ತೆ, yes this is what I want ಅಂತ ಅಂದ್ಬಿಟ್ಟು ಫುಲ್ ಎಕ್ಸೈಟ್ಮೆಂಟ್ ಆಗಿಬಿಡ್ತೀರಾ. ಅದು ನಿಮಗೆ ಯೂನಿವರ್ಸ್ ಕೊಡ್ತಾ ಇರೋ ಡೈರೆಕ್ಷನ್ನು, ಅದನ್ನು ಫಾಲೋ ಮಾಡಿ, ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಸಿಕ್ಕತ್ತೆ. ಅವಾಗ ನೀವೇನಾದ್ರು ಫೆದರ್ಸ್ ನೋಡ್ತೀರಾ ಅಥವಾ ಕಾಯಿನ್ಸ್ ಸಿಕ್ಕತ್ತೆ ನಿಮಗೆ, ಅಥವಾ ಬಟರ್ಫ್ಲೈಸು, ಇಲ್ಲ ಯಾವುದೋ ಆ್ಯನಿಮಲ್ಗಳು, ಇದನ್ನ ಪಿಕ್ಚರ್ ಮೂಲಕ ನೀವು ನೋಡ್ಬೋದು, ಇಲ್ಲ ಮಲ್ಕೊಂಡಿರುವಾಗ ನಿಮಗೆ ಕನಸಿನ ಮೂಲಕ ಬರ್ಬೋದು. ಸೊ ಅದೆಲ್ಲ ನಿಮಗೆ ಆ ಡಿವೈನ್ ನೇಚರು ನಿಮಗೆ ಮೆಸೇಜ್ ಕಳಿಸ್ತಾ ಇದೆ. ಅಕಸ್ಮಾತ್ ನೀವೇನಾದ್ರು ವೈಟ್ ಫೆದರ್ ನೋಡ್ತೀರಾ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಆ ಏಂಜಲ್ಸ್ ಇದ್ದಾರೆ, ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ನೀವೇನಾದ್ರು ಬಟರ್ಫ್ಲೈಸ್ನ ನೋಡಿದ್ರೆ ಅರ್ಥ ನೀವು ಟ್ರಾನ್ಸ್ಫಾರ್ಮ್ ಆಗ್ತಾ ಇದ್ದೀರಾ ಅಂತ. ಹಳೇ ವ್ಯಕ್ತಿತ್ವ ಏನಿತ್ತು ಅದನ್ನ ಬಿಟ್ಟು ನೀವು ಹೊಸ ವ್ಯಕ್ತಿತ್ವದ ಕಡೆಗೆ ಹೋಗ್ತಾ ಇದ್ದೀರಾ ಅಂತಂತ. ಬಟರ್ಫ್ಲೈ ಹಾಗೆ ಅಲ್ವಾ, ಕ್ಯಾಟರ್ಪಿಲ್ಲರ್ ಇಂದ ಬಟರ್ಫ್ಲೈ ಆಗತ್ತಲ್ವಾ, ಟ್ರಾನ್ಸ್ಫಾರ್ಮ್ ಆಗತ್ತಲ್ಲ, ಅದೇ ತರ ನೀವು ಕೂಡ ಸ್ಪಿರಿಚುವಲಿ ನೀವು ಗ್ರೋತ್ ಪಡಿತಾ ಇದ್ದೀರಾ ಅಂತ ಅರ್ಥ. ಕಾಯಿನ್ಸ್ ಏನಾದ್ರು ನಿಮಗೆ ಸಿಕ್ತು ಅಂತಂದ್ರೆ ಅಬಂಡನ್ಸು ನಿಮ್ಮ ದಾರಿನಲ್ಲಿದೆ ಅಂತ. ಈ ತರ ಸಣ್ಣ ಸಣ್ಣ ವಿಷಯದಲ್ಲಿ ನಿಮಗೆ ಯೂನಿವರ್ಸು ಒಂದು ಮೆಸೇಜ್ ಕಳಿಸ್ತಾ ಇರುತ್ತೆ. ಅದನ್ನ ಎಷ್ಟು ನಂಬ್ತೀರಾ, ಆ ದಾರಿನಲ್ಲಿ ಎಷ್ಟು ನಡೀತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ನೀವೇನಾದ್ರೂ ಒಂದು ಟ್ರಾನ್ಸಿಷನ್ ಅಲ್ಲಿ ಇರ್ತೀರಾ ಅಂದಾಗ ಸ್ಪಿರಿಟ್ ಆನಿಮಲ್ಸು ನಿಮಗೆ ಕಾಣಕ್ ಶುರುವಾಗತ್ತೆ. ಇವಾಗ ಯಾವುದೋ ಒಂದು ವಿಷಯ ನಿಮ್ಮ ಜೀವನದಲ್ಲಿ ನಡೆದಿದೆ, ತುಂಬಾ ಬೇಜಾರು ತಂದಿದೆ ನಿಮಗೆ ಅಂತಂದಾಗ, ಸೊ ಆ ಜೀವನದಿಂದ ಇನ್ನೊಂದು ಜೀವನಕ್ಕೆ ನೀವು ಕಾಲಿಡ್ತಾ ಇದ್ದೀರಾ ಅಂತಂದಾಗ ನಿಮಗೆ ಆ ಸ್ಪಿರಿಟ್ ಆನಿಮಲ್ಸ್ಗಳು ಕಾಣಕ್ ಶುರುವಾಗತ್ತೆ. ಸೊ ಅದ್ರದ್ದು ಕೂಡ ಒಂದೊಂದು ಸ್ಪಿರಿಟ್ ಆನಿಮಲ್ಸ್ಗೆ ಒಂದೊಂದು ಒಂದೊಂದು ಮೀನಿಂಗ್ ಇದೆ. ಒಂದೊಂದು ಸ್ಟೇಜಲ್ಲಿ ಅವುಗಳು ನಮ್ಮ ಕಣ್ಣಿಗೆ ಕಾಣತ್ವೆ. ಅದು ಒಂದು ಹಿಡನ್ ಮೆಸೇಜ್ ನಮ್ಮ ಜೀವನದಲ್ಲಿ ತಂದು ಕೊಡ್ತಾ ಇರತ್ತೆ.
ನಿಮಗೆ ಯಾವ್ಯಾವ ಸ್ಪಿರಿಟ್ ಆ್ಯನಿಮಲ್ಸು ಏನೇನು ಮೆಸೇಜಸ್ಗಳು ತರುತ್ತೆ ಅನ್ನೋದಕ್ಕೆ ಒಂದು ವಿಡಿಯೋ ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಇಂಟ್ರೆಸ್ಟ್ ಇತ್ತು ಅಂತಂದರೆ ನೋಡ್ಬೋದು. ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಸ್ಪಿರಿಟ್ ಆ್ಯನಿಮಲ್ಸು ನಮ್ಮ ಜೀವನದಲ್ಲಿ ಯಾತಕ್ಕೋಸ್ಕರ ಬಂದಿದೆ ಅಂತ. ಸೊ ಈ ಸೈನ್ಸ್ ಎಲ್ಲ ಕಾಣಿಸಿದಾಗ ಏನು ಮಾಡೋದಪ್ಪ ನಾವು, ಸುಮ್ಮನೆ ಇದ್ದು ಬಿಡೋದಾ? ಖಂಡಿತವಾಗ್ಲೂ ಇಲ್ಲ. ಈ ಸೈನ್ಸ್ ಎಲ್ಲ ನಿಮಗೆ ಯೂನಿವರ್ಸ್ ತೋರಿಸೋದು ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿ. ನೀವೇನೋ ಒಂದು ಪ್ರಶ್ನೆ ಕೇಳಿರ್ತೀರಾ, ಆ ಯೂನಿವರ್ಸ್ ನಿಮಗೆ ಸೈನ್ಸ್ ತೋರಿಸ್ತು ಅಂದಾಗ ನೀವು ಆ್ಯಕ್ಷನ್ ತಗೊಂಡಿಲ್ಲ ಅಂತಂದರೆ ಆ ಯೂನಿವರ್ಸು ಹಾರ್ಡರ್ ವೇನಲ್ಲಿ ನಿಮಗೆ ಆ್ಯಕ್ಷನ್ ತಗೊಳ್ಳೋ ಥರ ಮಾಡುತ್ತೆ. ಸೊ ಹೇಗೆ ರೆಸ್ಪಾಂಡ್ ಮಾಡೋದು ನಾವು ಅದಕ್ಕೆ? ಫಸ್ಟ್ ಸ್ಟೆಪ್ಪು ಪಾಸ್ ಮಾಡಿ, ಕ್ವೆಶನ್ ಕೇಳಿ ಯೂನಿವರ್ಸಿಗೆ. ಯೂನಿವರ್ಸ್ ಏನು ಹೇಳಬೇಕು ಅಂತ ಟ್ರೈ ಮಾಡ್ತಾ ಇದೆಯಾ ಇದ್ರ ಮೂಲಕ? ಆಮೇಲೆ ನಿಮಗೆ ನಿಮ್ಮ ಹಾರ್ಟಿಂದ ಆನ್ಸರ್ ಸಿಕ್ಕತ್ತೆ, ತಲೆಯಿಂದ ಯಾವತ್ತೂ ಆನ್ಸರ್ ಸಿಕ್ಕಲ್ಲ. ಎರಡನೇ ಸ್ಟೆಪ್ಪು ಬರೀರಿ. ಎಷ್ಟು ಜಾಸ್ತಿ ನಿಮಗೆ ಈ ಸೈನ್ಸ್ ಕಾಣಕ್ಕೆ ಶುರುವಾಗತ್ತೆ, ಅದನ್ನು ನೀವು ಯಾವಾಗ ಬರೆಯೋಕ್ಕೆ ಶುರು ಮಾಡ್ತೀರಾ, ಇನ್ನೂ ಜಾಸ್ತಿ ಆ ಯೂನಿವರ್ಸ್ ನಿಮಗೆ ಸೈನ್ಸ್ ಕೊಡೋಕ್ಕೆ ಶುರುವಾಗತ್ತೆ. ಸೈನ್ಸ್ ಮತ್ತು ಸಿಂಕ್ರೋನಾಸಿಟಿದು ಒಂದು ಜರ್ನಲ್ ಬರೆಯೋಕ್ಕೆ ಶುರು ಮಾಡಿ, ಆವಾಗ ನಿಮಗೆ ಒಂದು ಗೈಡೆನ್ಸ್ ಸಿಕ್ಕತ್ತೆ. ಮೂರನೇ ಸ್ಟೆಪ್ಪು ಗ್ರ್ಯಾಟಿಟ್ಯೂಡ್, thank you. ಎಷ್ಟು ಸಿಂಪಲ್ ಆಗಿದೆಯೋ ಅಷ್ಟೇ ಪವರ್ಫುಲ್ ಆಗಿದೆ. ಎಷ್ಟು ಜಾಸ್ತಿ ನೀವು ಗ್ರ್ಯಾಟಿಟ್ಯೂಡ್ ಹೇಳ್ತಾ ಹೋಗ್ತೀರಾ, thank you thank you ಹೇಳ್ತಾ ಹೋಗ್ತೀರಾ, ನಿಮ್ಮ ಜೀವನದಲ್ಲಿ thank you ಹೇಳುವಂಥ ಅವಕಾಶ ಇನ್ನೂ ಹತ್ತು ಪಟ್ಟು ನೂರು ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ನಾಲ್ಕನೇ ಸ್ಟೆಪ್ಪು, ನಿಮಗೆ ಏನಾದರೂ ಯೂನಿವರ್ಸ್ ಸೈನ್ ಕೊಟ್ಟಿದೆ, ನಿಮಗೊಂದು ಇನ್ಸ್ಪಿರೇಷನ್ ಸಿಕ್ಕಿದೆ ಅಂತಂದರೆ ಆ್ಯಕ್ಟ್ ಮಾಡಿ ಇಮಿಡಿಯೇಟ್ ಆಗಿ. ಏನಾದರೂ ಅದ್ರ ಬಗ್ಗೆ ಒಂದು ಸಣ್ಣ ಸ್ಟೆಪ್ ಆದರೂ ಸರಿ, ಅದ್ರ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳಿ. ಆ ಒಂದು ಸ್ಟೆಪ್ಪು ನೀವೇನು ತಗೊಳ್ತೀರಾ ತುಂಬ ಆಪರ್ಚುನಿಟೀಸ್ಗಳನ್ನ ನಿಮ್ಮ ಜೀವನದಲ್ಲಿ ಓಪನ್ ಮಾಡಿ ಕೊಡುತ್ತೆ. ನಿಮ್ಮ ಜೀವನದಲ್ಲೂ ಈ ಥರ ಎಲ್ಲ ಏನಾದರೂ ಸೈನ್ಸ್ಗಳು ಕಾಣಿಸ್ತಾ ಇದೆ, ಸಿಂಬಲ್ಗಳು ಕಾಣಿಸ್ತಾ ಇದೆ, ನಾನು ಈ ಒಂದು ಆ್ಯಕ್ಷನ್ ತಗೊಳ್ಬೇಕು, ನನ್ನ ಡ್ರೀಮ್ಸ್ ಇದು ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಆ್ಯಕ್ಷನ್ ತಗೊಳ್ಳಿ. ಆ ಯೂನಿವರ್ಸಿಗೆ ಹೇಳಿ, ನಾನು ಟ್ರಸ್ಟ್ ಮಾಡ್ತೀನಿ, ನನಗೆ ಗೈಡೆನ್ಸ್ ಕೊಡ್ತಾ ಇರೋದಕ್ಕೆ ನಾನು ಟ್ರಸ್ಟ್ ಮಾಡ್ತೀನಿ, thank you so much ಅಂತ ಹೇಳಿ ಆ ಯೂನಿವರ್ಸಲ್ಲಿ ನಿಮ್ಮ ಹೈಯರ್ ಸೆಲ್ಫಲ್ಲಿ ಫುಲ್ ಸರೆಂಡರ್ ಆಗಿಬಿಡಿ. ಹೇಗೆ ಸರೆಂಡರ್ ಆಗೋದು ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ, ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದನ್ನು ಕೂಡ ನೀವು ನೋಡ್ಬೋದು. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. Thank you so very much for watching.